ಹೋರಾಡೋದು ಅಥವಾ ನಾವು ಇಷ್ಟೆಲ್ಲ ಸಂಘರ್ಷ ಮಾಡ್ತಿರೋದು? ನೆಮ್ಮದಿಗೆ. ನೆಮ್ಮದಿ ಬೇಕಷ್ಟೇ, ಮನುಷ್ಯನಿಗೆ ನೆಮ್ಮದಿ ಬೇಕು. ಕೆಲವೊಬ್ಬರಿಗೆ ಹಣದಿಂದ ನೆಮ್ಮದಿ, ಕೆಲವೊಬ್ಬರಿಗೆ ಹೆಣ್ಣಿನಿಂದ ನೆಮ್ಮದಿ, ಕೆಲವೊಬ್ಬರಿಗೆ ದೈಹಿಕ ವಾಂಛೆಗಳನ್ನು ಈಡೇರಿಸಿಕೊಳ್ಳೋದ್ರಿಂದ ನೆಮ್ಮದಿ, ಕೆಲವೊಬ್ಬರಿಗೆ ಬೀಡಿ, ಸಿಗರೇಟ್, ಹೆಂಡ, ನಾನಾ ರೀತಿಯಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಳೋರಿದ್ದಾರೆ. ಆದರೆ ಯಾವಾಗಲೂ ನಾನು ಹೇಳ್ತೀನಿ, ನೀವು ವ್ಯಸನಕ್ಕೆ ದಾಸರಾಗಿ, ಅರ್ಥಾತ್ ಹೆಣ್ಣು, ಹೆಂಡ, ಪರರ ವಸ್ತುಗಳು, ಪರರ ಆಸ್ತಿ, ಅಥವಾ ಅದು ಹೇಳ್ತಾರಲ್ಲ, ನಮ್ಮ ಮನೆಯಲ್ಲಿ ಒಬ್ಬಿಟ್ಟು ಮಾಡಿದಾಗ ನಮಗೆ ಒಂದು ತಿನ್ಬೇ ತಿಂದರೆ ಅಷ್ಟೇ, ಹೆಚ್ಚು ತಿನ್ನಬೇಕು ಅಂತ ಅನ್ಸಲ್ವೋ ಏನೋ. ಆದರೆ ಪಕ್ಕದ ಮನೆಯಲ್ಲಿ ಒಬ್ಬಿಟ್ಟು ಮಾಡಿದಾಗ ಅದು ಏನು ಅನಿಸುತ್ತೋ ಏನೋ, ಬೇಕು ಅನಿಸುತ್ತೆ. ಅಂದರೆ ಈ ಪರರ ವಿಚಾರಗಳಿಗೆ, ಪರರ ಆಸ್ತಿಗಳಿಗೆ, ಇತರರ ಮನೆಯ ವಿಚಾರಗಳಿಗೆ, ಮನೆಯ ಆಹಾರಕ್ಕೆ ಆಸೆ ಪಡೋ ಬುದ್ಧಿ ಬಾಲ್ಯದಿಂದಲೂ ಬಂದ್ಬಿಟ್ಟಿರುತ್ತೆ. ಆಮೇಲೂ ದೊಡ್ಡವರಾದ ಮೇಲೂ ಕೆಲವೊಬ್ಬರು ಪರರ ಹೆಂಡತಿ, ಪರರ ಆಸ್ತಿ, ಆ ಒಬ್ಬಿಟ್ಟಿನ ಏನು ವಿಚಾರ ಇತ್ತಲ್ಲ, ಅಯ್ಯೋ ನಮ್ಮ ಮನೇಲಿ ಮಾಡಿದಾಗ ತಿನ್ನೋಕ್ಕಾಗಲ್ಲ ಸರ್, ಬೇರೆಯವ್ರ ಮನೇಲಿ ಗಮ್ ವಾಸನೆ ಬಂದರೆ ಸಾಕು ಸರ್, ಒಂದೆರಡು ಕೊಟ್ಟರೆ ತಿನ್ಬೋದು ಅನ್ನೋಂಗೆ ಆಗ್ತಿರುತ್ತೆ. ಈ ಬುದ್ಧಿ ಹೋಗ್ತಾ ಹೋಗ್ತಾ ದೊಡ್ಡವರಾದ್ಮೇಲೂ ಅದೇ, ಕಟ್ಕೊಂಡಿರೋ ಹೆಂಡತಿಯನ್ನು ಮನೇಲಿ ಬಿಟ್ಟುಬಿಟ್ಟು ಪರಸ್ತ್ರೀ ಆಸೆ ಪಡೋದು, ಇವನ ಮನೆಯಲ್ಲಿ ಕೂತು ಮಕ್ಕಳು ಮರಿಯನ್ನು ಮಾತಾಡಿಸಿ ಖುಷಿಯಾಗಿರು ಅಂದ್ರೆ ಇಲ್ಲ, ಬೇರೆಯವ್ರ ಮನೆಯಲ್ಲಿ ಕೂತ್ಕೊಂಡ್ರೆ ಇವನಿಗೆ ಖುಷಿ. ಹೀಗೆ ಎಲ್ಲೋ ನೆಮ್ಮದಿಯನ್ನು ಹುಡುಕೊಂಡು ಹೋಗ್ತೀವಿ. ಸತ್ಯ ಹೇಳಬೇಕಂದ್ರೆ ನೀವು ಅಂತರ್ಮುಖಿಗಳಾಗಬೇಕು. ಅಂದರೆ ನಿಮ್ಮ ನೆಮ್ಮದಿ ನಿಮ್ಮ ಮನೆಯ ದೇವಸ್ಥಾ ದೇವರ ಕೋಣೆಯಲ್ಲಿಲ್ಲ, ನಿಮ್ಮ ಮನೆಯ ಅಡುಗೆ ಕೋಣೆಯಲ್ಲಿಲ್ಲ, ಅಥವಾ ನಿಮ್ಮ ಸುತ್ತಮುತ್ತ ಆ ನಿಮ್ಮ ತಮ್ಮನಲ್ಲೋ ಅಣ್ಣನಲ್ಲೋ ಅಕ್ಕನಲ್ಲೋ ತಮ್ಮನಲ್ಲೋ ಸ್ನೇಹಿತನಲ್ಲೋ ಏನು ಪ್ರೇಯಸಿಯಲ್ಲೋ ಯಾರಲ್ಲೂ ಇಲ್ಲ. ನಿಮ್ಮ ನಿಜವಾದ, ಈಗ ಹೆಂಡತಿಯಿಂದ ಸಂತೋಷ ಸಿಗುತ್ತೆ ಸರ್ ನನಗೆ, ನೀವೇನು ಸರ್ ಸುಳ್ಳು ಹೇಳ್ತೀರಿ, ಹೆಂಡತಿಯಿಂದ ನನಗೆ ನೆಮ್ಮದಿ ಸಿಗುತ್ತೆ. ಅದು ಸ್ಥಿರವಲ್ಲ, ಅದು ಶಾಶ್ವತವಲ್ಲ, ಅದು ಲೌಕಿಕವಾದ ನೆಮ್ಮದಿ. ಅದು ಯಾಂದ್ರಿಂದ ಬೇಕಾದ್ರೂ ಸಿಗುತ್ತೆ, ಹೆಂಡದಿಂದಲೂ ಸಿಗುತ್ತೆ, ಪರಸ್ತ್ರೀಯಿಂದಲೂ ಸಿಗುತ್ತೆ, ಅದು ಬೇರೆ, ಅದು ಅದಕ್ಕೆ ಪಾಪದ ಲೇಪನವಿದೆ. ಆದರೆ ನಿಜವಾದ ನೆಮ್ಮದಿ ಎಲ್ಲಿದೆ? ಹುಡುಕ್ತಾ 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 ಪ್ರಪಂಚವನ್ನು ಸುತ್ತಿ ಕಡೀಗೆ ವಯಸ್ಸಾಗಿ ಇನ್ನೇನು ಸಾಯೋಗಳಿಗೆ ಬಂದಾಗ, ಅಯ್ಯೋ ಭಗವಂತ, ಇಡೀ ಜೀವನ ಪೂರ್ತಿ ನೆಮ್ಮದಿಗೋಸ್ಕರ ಹುಡುಕದೆ, ಎಲ್ಲಿದೆಯಪ್ಪ ಅದು? ಆಗ ಭಗವಂತ ಹೇಳ್ತಾನೆ, ಅಯ್ಯೋ ದಡ್ಡ, ಯಾವುದು ನಿನ್ನ ಅಂತರಂಗದಲ್ಲೇ ಇದೆಯೋ ಅದನ್ನು ನೀನು ಪ್ರಪಂಚದಲ್ಲೆಲ್ಲ ಹುಡುಕ್ತಾ ಬಂದರೆ ಅದೇ ಮಡ್ಲ ಏನು ಕಂಕ್ಲಲ್ಲಿ ಮಗ ಇಟ್ಕೊಂಡು ಊರನ್ನೆಲ್ಲ ಹುಡುಕುದ್ರಂತ ಹಂಗಾಯ್ತಲ್ಲೋ ನಿಂದು. ಭಗವಂತ ಒಂಚೂರು ಬಿಡಿಸಿ ಹೇಳಪ್ಪ, ನನಗೆ ಅರ್ಥ ಆಗ್ತಾ ಇಲ್ಲ. ಜಗತ್ನನ್ನ ಜಗತ್ತಲ್ಲೆಲ್ಲ ನೆಮ್ಮದಿಗೋಸ್ಕರ ಹುಡುಕಿ ಅಲ್ದಾಡದೆ ಎಲ್ಲೂ ಸಿಗಲಿಲ್ಲ. ನೀನು ಹೇಳ್ತಾ ಇದೀಯ ನಿನ್ನ ನೆಮ್ಮದಿ ನಿನ್ನಲ್ಲೇ ಇದೆ ಕಣಪ್ಪ, ಅದು ಹೇಗೆ? ಇದಕ್ಕೊಂದು ಕತೆ ಹೇಳ್ತಿದ್ರು. ಈ ಮೈಸೂರಿನಲ್ಲಿ ಒಬ್ಬ ಪುಟ್ಟಣ್ಣ ಅಂತ ವ್ಯಕ್ತಿ ಇದ್ದ.
ಅವನು ಒಂದು ಪುಟ್ಟ ಬೋಂಡದ ಅಂಗಡಿ ಇಟ್ಕೊಂಡಿದ್ದ. ಒಂದು ಪುಟ್ಟ ಮನೆ, ಮನೆಯ ಮುಂದೆ ಒಂದು ವರಾಂಡ. ಆ ವರಾಂಡದ ಒಂದು ಮೂಲೆಯ ಭಾಗದಲ್ಲಿ ಒಂದು ಪುಟ್ಟ ಅಂಗಡಿ ಕಟ್ಟಿಕೊಂಡಿದ್ದ. ಅಲ್ಲಿ ಬೋಂಡ ಹಾಕೋದು ಸಂಜೆ ಹೊತ್ತು. ಅದು ಒಂದು ಮುಖ್ಯ ರಸ್ತೆ, ಜನ ಹೋಗ್ತಾಯಿದ್ರು ಬರ್ತಾಯಿದ್ರು, ಅವನ ಅಂಗಡಿಲಿ ಬೋಂಡ ತಿಂತಾಯಿದ್ರು. ಹೇಗೋ ಬದುಕು ನಡೀತಾ ಇತ್ತು, ಬಟ್ ಅಷ್ಟೇನು ಶ್ರೀಮಂತ ಅಲ್ಲ. ಹೀಗೆ ಒಂದು ದಿನ ಅವನು ಅಂಗಡಿಯಲ್ಲಿ ಇರಬೇಕಾದ್ರೆ ಯಾರೋ ಒಬ್ಬ ಬಂದ. ಅಯ್ಯೋ ಪುಟ್ಟಣ್ಣ, ನಿನಗೊಂದು ವಿಷಯ ಹೇಳ್ತೀನಿ. ಈ ಡೆಲ್ಲಿ ಐತಲ್ಲ, ದೆಹಲಿ, ಅದೊಂದು ಸೇತುವೆ ಐತಂತೆ. ಆ ಸೇತುವೆ ಕೆಳಗಡೆ ನಿಧಿ ಐತಂತೆ. ದೆಹಲಿಯಲ್ಲಿರೋ ಒಂದು ಸೇತುವೆ, ಆ ಸೇತುವೆ ಕೆಳಗಡೆ ಒಂದು ನಿಧಿ. ಆ ಸೇತುವೆ ಎಲ್ಲೈತೆ? ದೆಹಲಿಯಲ್ಲೈತೆ. ದೆಹಲಿಯಲ್ಲಿ ಯಾವುದೋ ಒಂದು ನಗರ. ಯಾರೋ ಒಬ್ಬ ಬಂದು ಪುಟ್ಟಣ್ಣಂಗೆ ಹೇಳ್ತಿದ್ದಾನೆ, ಅಯ್ಯ ಪುಟ್ಟಣ್ಣ, ಒಂದು ವಿಚಾರ ಹೇಳ್ತೀನಿ, ಯಾರೋ ನನಗೂ ಹೇಳಿದ್ರು, ಡೆಲ್ಲಿ ಅಲ್ಲಿ ಒಂದು ಸೇತುವೆ ಐತೆ, ಆ ಸೇತುವೆ ಕೆಳಗಡೆ ನಿಧಿ ಐತಂತೆ, ನಮಗೆಲ್ಲ ಎಲ್ಲಿ ಹೋಗ್ಲಿಕ್ಕಾಗುತ್ತೆ ನೋಡಿ, ನೀನು ಪ್ರಯತ್ನ ಮಾಡು ಅಂದ. ಪುಟ್ಟಣ್ಣ ಬಡವ, ಅವನಿಗೆ ಬೇರೆ ಊರಿಗೆ ಹೋಗ್ಲಿಕ್ಕೆ ಬಸ್ ಚಾರ್ಜ್ ಇಲ್ಲ, ಇನ್ನು ಡೆಲ್ಲಿಗೆ ಹೋಗೋ ಮಾತು ಭಾಳ ದೂರ, ಅವನವನು ಹುಚ್ಚ, ಏನೋ ಬಂದು ಹೇಳ್ದ ಅಂದ್ಕೊಂಡು ಬಿಟ್ಟಾಕ್ದ. ಮಾರನೇ ದಿನ ಸಂಜೆ ಮತ್ತೆ ಒಬ್ಬ ಯಾರೋ ಬಂದ. ಪುಟ್ಟಣ್ಣ, ನಿಮಗೊಂದು ವಿಷಯ ಗೊತ್ತಾ, ಡೆಲ್ಲಿಯಲ್ಲಿ ಒಂದು ಸೇತುವೆ ಐತೆ, ಆ ಸೇತುವೆ ಕೆಳಗಡೆ ಒಂದೊಂದು ಪಿಲ್ಲರು, ಆ ಪಿಲ್ಲರ್ ಕೆಳಗಡೆ ನಿಧಿ ಐತಂತಪ್ಪ. ಈ ಪುಟ್ಟಣ್ಣಂಗೆ ತಲೆಕೆಟ್ಟು ಹೋಯ್ತು, ಅಲ್ಲ ಈ ನಿಧಿ ಇರೋದನ್ನು ಇವರು ನನಗೇ ಬಂದು ಯಾಕೆ ಹೇಳ್ತಿದ್ದಾರೆ? ಈಗ ಪುಟ್ಟಣ್ಣನಿಗೆ ಸ್ವಯಂ ಆತನ ಬದುಕಿನ ಬಗ್ಗೆ ಅತೃಪ್ತಿ ಇದೆ. ಅಯ್ಯೋ ನಾನು ಶ್ರೀಮಂತ ಅಲ್ಲ, ಅಯ್ಯೋ ನನಗೆ ಭಗವಂತ ಮೋಸ ಮಾಡಿಬಿಟ್ಟ, ಇಂಥದ್ದೇನೋ ಒಂದು ಅತೃಪ್ತಿ ಇದೆ. ಈಗ ಅದೇ ಸಮಯಕ್ಕೆ ಬಂದು ಇವ್ರು ಯಾರೋ ನಿಧಿ ಬಗ್ಗೆ ಹೇಳ್ತಿದ್ದಾರೆ. ಆರಂಭದಲ್ಲಿ ಏ ಅಲ್ಲಿಗೆ ದುಡ್ಡು ಖರ್ಚು ಮಾಡ್ಕೊಂಡು ಯಾರು ಹೋಗ್ತಾರೆ, ಅದು ಸುಳ್ಳೋ ನಿಜನೋ ಯಾರಿಗೆ ಗೊತ್ತು, ಸುಮ್ಮನೆ ಯಾರೋ ತಲೆಕೆಟ್ಟವ್ರು ಹೇಳ್ತಾರೆ ಅಂತ ನಾನು ಯಾಕೆ ಹೋಗಲಿ ಅಂತ ಅಂದುಕೊಂಡ. ಬಟ್ ಯಾವಾಗ ಒಂದು ಇಬ್ಬರು ಮೂವರು ಅದನ್ನೇ ಒತ್ತಿ ಒತ್ತಿ ಹೇಳಿದ್ರು, ಇವನಿಗೆ ಕುತೂಹಲ ಬಂತು. ಅದು ಏನಾದರೂ ಆಗಲಿ, ಸಾಲ ಸೂಲ ಮಾಡಾದರೂ ಆಗಲಿ, ನಾನು ಆ ದೆಹಲಿಯ ಸೇತುವೆ ಬಳಿ ಹೋಗಿ ಆ ಪಿಲ್ಲರಡೆ ನಿಧಿ ಐತೇನೋ ನೋಡಬೇಕು, ತಗೊಂಡು ಬರಬೇಕು, ಶ್ರೀಮಂತನಾಗಬೇಕು ಅಂತ ಸಾಲ ಮಾಡ್ದ, ಬಸ್ ಚಾರ್ಜ್ ಹಾಕೊಂಡು ಡೆಲ್ಲಿಗೆ ಹೋದ. ಸರಿ, ಆ ಡೆಲ್ಲಿಯಲ್ಲಿರುವ ಆ ಸೇತುವೆ ಬಳಿ ಹೋದ. ಅಲ್ಲಿ ಸೇತುವೆ ಇತ್ತು. ಅರೆ, ಅವ್ರು ಹೇಳ್ದಂಗೆ ಇಲ್ಲಿ ಸೇತುವೆ ಇದೆಯಲ್ಲ, ಓಹೋ ನಿಧಿಯೂ ಕೂಡ ಇರುತ್ತೆ, ಸೇತುವೆ ಇದೆ ಅಂದರೆ ನಿಧಿನೂ ಇರುತ್ತೆ. ಆ ಸೇತುವೆಯ ಬಳಿ ಬಂದು ತಲೆಯಲ್ಲಿ ಏನೇನೋ ವಿಚಾರಗಳು ಓಡ್ತಾ ಇದ್ದಾವೆ. ಅಲ್ಲೇ ಒಬ್ಬ ಪೊಲೀಸ್ ಆ ಸೇತುವೆಗೆ ಕಾವಲುಗಾರ ಇದ್ದ. ಯಾಕೆ? ಯಾರಾದರೂ ಬಂದು ಸೇತುವೆಯಿಂದ ಬಿದ್ದು ಸಾಯ್ತಾರೆ ಅಂತ ಸರ್ಕಾರ ಅವನನ್ನು ನೇಮಿಸಿತ್ತು. ಯಾರು ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಂಗೆ ನೋಡ್ಕೊಳ್ಳಪ್ಪ ಅಂತ ಒಬ್ಬ ಪೊಲೀಸನ್ನು ನೇಮಿಸಿತ್ತು. ಈ ಪುಟ್ಟಣ್ಣ ಹೋಗಿ ಅಲ್ಲೇ ಸೇತುವೆ ಹತ್ರ ನಿಂತಿದ್ದಾನೆ. ಪೊಲೀಸ್ನಿಗೆ ಡೌಟ್ ಬಂತು, ಏಯ್ ಯಾರೋದು, ಏಯ್ ಬರೋಲಿ, ಯಾರೋ ನೀನು? ಹಿಂದಿ ಹಿಂದಿ ಭಾಷೆಯಲ್ಲಿ, ಇವನಿಗೂ ಒಂಚೂರು ಹಿಂದಿ ಬರ್ತಿತ್ತು. ಏ ಯಾರೋ ನೀನು, ಬಿದ್ದು ಸಾಯ್ಲಿಕ್ಕೆ ಬಂದಿದ್ದೀಯಾ? ಸಾಯ್ಲಿಕ್ಕೆ ನಾನು ಬಿಡಲ್ಲ, ಯಾಕೆ ಗೊತ್ತೇನು, ನನ್ನನ್ನು ಸರ್ಕಾರ ನೇಮಿಸಿರೋದೇ ಯಾರು ಸಾಯ್ಲಿಕ್ಕೆ ಬಿಡಬೇಡ ಅಂತ. ಏನಕ್ಕೆ ಬಂದಿದೀಯಾ?
ಪುಟ್ಟಣ್ಣ ಆರಂಭದಲ್ಲಿ ಏನೂ ಹೇಳಲಿಲ್ಲ, ಕಡೆಗೆ ಹೇಳಲೇಬೇಕಾಯ್ತು. ಸ್ವಾಮಿ, ನಮ್ಮದು ಹೀಗೆ ಕರ್ನಾಟಕದ ಮೈಸೂರು, ಯಾರೋ ಬಂದು ಈ ಸೇತುವೆ ಅಡಿ ನಿಧಿ ಇದೆ ಅಂತ ಹೇಳಿದ್ರು, ಹುಡುಕೊಂಡು ಬಂದೆ, ತಪ್ಪು ತಿಳಿಬೇಡಿ, ನಿಧಿ ಇದೆಯಾ ಅಂತ. ಅವನು ಪೊಲೀಸ್ ಜೋರಾಗಿ ನಗಲಿಕ್ಕೆ ಶುರು ಮಾಡ್ದ. ಅಲ್ಲ, ದಡ್ರು ನಮ್ಮ ಡೆಲ್ಲಿಲಿ ಮಾತ್ರ ಇದ್ದಾರೆ ಅಂದ್ಕೊಂಡೆ, ಕರ್ನಾಟಕದಲ್ಲೂ ಇದ್ದಾರಾ ಅಂದ. ಅರೆ ಏನು ಹೇಳ್ತಿದ್ದೀರಾ ಅಂದ ಪುಟ್ಟಣ್ಣ. ಅಯ್ಯೋ ದಡ್ಡ, ನಿನ್ನತ್ರ ಯಾರೋ ಗುರುತು ಪರಿಚಯ ಇಲ್ದವರು ಬಂದು ಡೆಲ್ಲಿಯಲ್ಲಿ ಒಂದು ಸೇತುವೆ ಇದೆ, ಸೇತುವೆ ಹತ್ರ ಸೇತುವೆ ಕೆಳಭಾಗದಲ್ಲಿ ನಿಧಿ ಇದೆ ಅಂತ ಹೇಳಿದ ತಕ್ಷಣ ಹುಡುಕೊಂಡು ಬಂದ್ಬಿಟ್ಟಿದೆಯಲ್ಲಯ್ಯ, ಎಂಥ ದಡ್ಡ ನೀನು? ಯಾಕೆ ಯಾಕೆ ಗೊತ್ತಾ? ನನಗೂ ಯಾರೋ ಬಂದು ಮೂರು ದಿವಸದಿಂದ ಹೇಳ್ತಾ ಇದ್ದ, ಮೈಸೂರು ಅನ್ನೋ ನಗರದಲ್ಲಿ ಒಬ್ಬ ಪುಟ್ಟಣ್ಣ ಅನ್ನೋ ಬೋಂಡ ಹಾಕೋನಿದ್ದಾನೆ, ಅವನ ಮನೆ ಮುಂದ್ಗಡೆ ನಿಧಿ ಇದೆ, ಹೋಗ್ಬೇಕಾದ್ರೆ ಹುಡುಕು ಅಂತ ನನಗೂ ಯಾರೋ ಹೇಳ್ತಾ ಇದ್ದ. ನಾನು ಅಲ್ಲಿಗೆ ಹೋಗಿದ್ದೀನ? ಇವನೇ ಪುಟ್ಟಣ್ಣ ಅಂತ ಆ ಪೊಲೀಸ್ಗೂ ಗೊತ್ತಿಲ್ಲ, ಇದು ಕಾಕತಾಳೀಯ. ಪೊಲೀಸ್ನವ್ರು ಹೇಳ್ತಿರೋದು ಪುಟ್ಟಣ್ಣನಿಗೆ, ಆ ಪೊಲೀಸ್ ವ್ಯಕ್ತಿ ಹೇಳ್ತಿದ್ದಾನೆ, ಅಲ್ಲಯ್ಯ ಯಾರೋ ಹೇಳಿದ್ರು ಅಂತ ಹುಡುಕೊಂಡು ಬಂದಿದೀಯಲ್ಲಯ್ಯ, ನಿನ್ಗೆ ಹೆಂಗೆ ಹೇಳಿದ್ರು ನನಗೂ ಕೂಡ ಕಳೆದ ಮೂರು ದಿವಸದಿಂದ ಮೈಸೂರಲ್ಲಿ ಒಬ್ಬ ಪುಟ್ಟಣ್ಣ ಅಂತ ಬೋಂಡ ಹಾಕೊಂಡಿದ್ದಾನೆ, ಅವನ ಮನೆ ಮುಂದೆ ನಿಧಿ ಇದೆ ಅಂತ ನನಗೂ ಯಾರೋ ಹೇಳಿದ್ರು, ನಾನು ಬಸ್ ಚಾರ್ಜ್ ಹಾಕೊಂಡು ಹೋದ್ನಾ? ಇದೆಲ್ಲ ಸುಳ್ಳು, ಹೋಗಯ್ಯ, ಇಲ್ಲೇ ಇದ್ರೆ ಹೊಡಿತೀನಷ್ಟೇ ಅಂತ ಹೇಳಿ ಬೆದರಿಸಿ ಕಳಿಸ್ದ. ಪುಟ್ಟಣ್ಣಂಗೆ ಬಹಳ ಬೇಜಾರಾಗೋಯ್ತು, ಏನಪ್ಪ ಇದು, ದುಡ್ಡು ಖರ್ಚು ಮಾಡ್ಕೊಂಡು ಬಂದೆ, ಏನೂ ಆಗಲಿಲ್ಲ. ಅದೇ ಸಮಯದಲ್ಲಿ ಅವನಿಗೆ ಇನ್ನೊಂದು ಕುತೂಹಲ, ಮೈಸೂರಿನಲ್ಲಿರುವ ಬೋಂಡ ಹಾಕೋ ಪುಟ್ಟಣ್ಣ ನಾನೇ, ನನ್ನ ಹೆಸರು ಇವನಿಗೇನು ಗೊತ್ತು ಅಂತ. ಯಾಕಂದ್ರೆ ಆ ಪೊಲೀಸ್ ಹೇಳಿದ್ನಲ್ಲ, ಮೈಸೂರಿನಲ್ಲಿ ಒಬ್ಬ ಪುಟ್ಟಣ್ಣ ಅಂತ ಬೋಂಡ ಹಾಕೊಂಡಿದ್ದಾನೆ, ಅವನ ಮನೆ ಮುಂದೆ ನಿಧಿ ಐತೆ ಅಂತ. ಇವನಿಗೆ ನನ್ನ ಹೆಸರು ಹೆಂಗೆ ಗೊತ್ತು? ಅವನಿಗೊಂದು ತಕ್ಷಣ ಒಂದು ಥಾಟ್ ಬಂತು, ಇವನು ಹೇಳ್ದಂಗೆ ನಮ್ಮನೆ ಮುಂದೆ ವರಾಂಡದಲ್ಲಿ ನಿಧಿ ಇರ್ಬೋದಲ್ವಾ? ಹೋದ, ರಭಸವಾಗಿ ಹೋದ, ಎಲ್ಲ ಕೆಲಸ ಬದಿಗಿಟ್ಟು ಮನೆ ಮುಂದೆ ತೋಡ್ದ ತೋಡ್ದ ತೋಡ್ದ. ಅರೆ ವಿಚಿತ್ರ, ನಿಧಿ ಸಿಕ್ಕಿಬಿಡ್ತು. ಅಯ್ಯೋ, ಪುಟ್ಟಣ್ಣನ ಸಂತೋಷವನ್ನು ಹೇಳಲಿಕ್ಕೆ ತೀರ್ದು, ಅಷ್ಟು ಸಂತೋಷವಾಗ್ತಿದೆ. ಅದೇ ಸಮಯದಲ್ಲಿ ಅವನಿಗೊಂದು ಕೊರಗು, ಏನು, ಅಯ್ಯೋ ಇಲ್ಲೇ ಇರೋ ನಿಧಿಯನ್ನು ಹುಡುಕಿ ಬಿಟ್ಟುಬಿಟ್ಟು ನಾನು ದೆಹಲಿಗೆ ಹೋಗಿದ್ದೀನಲ್ಲ ಅಂತ. ಮನೆ ಮುಂದೆ ನಿಧಿ ಇಟ್ಕೊಂಡು ನಾನು ಡೆಲ್ಲಿಗೆ ಹೋಗಿದ್ದೀನಿ ಯಾರ್ದೋ ಮಾತು ಕೇಳಿಕೊಂಡು. ಅಯ್ಯೋ ನಾನು ಶ್ರೀಮಂತನಾದೆ, ಅಯ್ಯೋ ನನ್ನ ಮನೆ ಮುಂದೆನೇ, ನನ್ನ ಮನೆಯ ಅಡಿಯಲ್ಲೇ ನಿಧಿ ಇದೆ, ನಾನು ಎಲ್ಲೋ ಹುಡುಕೊಂಡು ಹೋಗಿ ಅಂತ ದಡ್ಡ ಆಗಿಬಿಟ್ಟೆ, ಭಗವಂತ ಧನ್ಯವಾದ ಅಂತ ಹೇಳ್ದ. ಅಷ್ಟೊತ್ತಿಗೆ ಎಚ್ಚರ ಆಗೋಯ್ತು. ಇದೆಲ್ಲ ನಿದ್ದೆಲಿ ಕನ್ಸು ಕಾಣ್ತಿರೋದು. ಅವನಿಗೆ ಒಂದು ಸತ್ಯ ಅರ್ಥ ಆಗಿತ್ತು, ನಿಧಿ ಎಲ್ಲೋ ಇರಲ್ಲ, ನನ್ನ ಮನೆ ಮನಸ್ಸಲ್ಲೇ ಇರುತ್ತೆ ಅಂತ. ಯಾರ್ದೋ ಮಾತು ಕೇಳಿಕೊಂಡು ನಾನು ದೆಹಲಿ ದೆಹಲಿಗೆ ಹೋಗಿ ಖರ್ಚ, ಸಮಯ ವ್ಯರ್ಥ, ಹಣ ವ್ಯರ್ಥ, ಅಲ್ಲಿ ಪೊಲೀಸ್ನವನ ಕೈಲಿ ಬೇರೆ ಬೈಸ್ಕೊಂಡು ಬಂದೆ. ಇಲ್ಲ ಇಲ್ಲ, ನಿಧಿ ನಮ್ಮ ಮನೇಲೇ ಇದೆ, ಎಲ್ಲೂ ಹೊರಗಡೆ ಇಲ್ಲ ಅಂತ. ಇದೊಂದು ಪುಟ್ಟ ಕತೆ. ಯಾಕೆ ಹೇಳಿದೆ ಅಂದರೆ, ನೋಡಿ, ನಾವು ನಮ್ಮ ಜೀವನದಲ್ಲಿ ಯಾರೋ ಹೇಳ್ತಾರೆ, ಹೋಗಪ್ಪ ದೇವ್ರ ಹತ್ರ ಪೂಜೆ ಮಾಡಿಸು, ಅಯ್ಯೋ ಮಸೀದಿಗೆ ಹೋಗ್ರಿ, ಅಯ್ಯೋ ಚರ್ಚ್ಗೆ ಹೋಗ್ರಿ, ಅಲ್ಲಿ ಒಳ್ಳೇದಾಗುತ್ತೆ ನಿಮ್ಗೆ, ಎಲ್ಲೋ ಎಲ್ಲೂ ಆಗಲ್ಲ. ಯಾಕಂದರೆ ನಿಮ್ಮ ಜೀವನದ ಪಾಪ ಅಥವಾ ಪುಣ್ಯ ಇದು ಸ್ವಯಂ ನೀವೇ ಸಾಕ್ಷಿಯಾಗಿ ನಿಂತು ಮಾಡಿದ್ದೀರಿ. ಅದಕ್ಕೆ ತಕ್ಕ ಫಲವನ್ನು ನೀವು ಅನುಭವಿಸಲೇಬೇಕು. ನೀವು ಚರ್ಚ್ಗೆ ಹೋದರೂ ಕಡಿಮೆ ಆಗಲ್ಲ, ಮಸೀದಿಗೆ ಹೋದರೂ ಕಡಿಮೆ ಆಗಲ್ಲ, ದೇವಸ್ಥಾನಕ್ಕೆ ಹೋದರೂ ಕಡಿಮೆ ಆಗಲ್ಲ. ಯಾಕಂದರೆ ಕರ್ಮಗಳಿಗೆ ಅಥವಾ ಕರ್ಮ ಫಲ ಏನಿದೆ, ಪಾಪದ್ದೋ ಪುಣ್ಯದ್ದೋ ನಿಮಗೆ ಸೇರಬೇಕಾಗಿರೋದು. ಯಾರನ್ನೂ ಕೊಲೆ ಮಾಡಿ ಬಂದರೆ ಅದಕ್ಕೇನು ಸೇರಬೇಕು ಅದು ಸೇರಲೇಬೇಕು, ಸ್ವಲ್ಪ ತಡವಾಗ್ಬೋದಷ್ಟೇ. ಮತ್ತು ಯಾರಿಗೋ ದಾನ ಧರ್ಮ ಮಾಡಿ ಬಂದ್ರೆ ಅದಕ್ಕೂ ಏನು ಸೇರಬೇಕು ಅದು ಸೇರುತ್ತೆ, ಅದು ಸ್ವಲ್ಪ ತಡವಾಗಬಹುದಷ್ಟೇ. ಆದರೆ ನಿಮಗೆ ಬರಬೇಕಾದ ಕರ್ಮಫಲಗಳನ್ನು ತಡೆಯುವ ಶಕ್ತಿ ಈ ಜಗತ್ತಿನಲ್ಲಿ ಯಾವ ದೇವರಿಗೂ ಇಲ್ಲ. ಕುಡ್ದು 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 ಹೆಂಡತಿ ಮಕ್ಕಳನ್ನು ಬೀದಿಗೆ ಬಿಟ್ಟು ವರ್ಷಾನುಗಟ್ಲೆ ಒಳ್ಳೆ ನೀರು ಕುಡ್ದಂಗೆ ಪಾನಕ ಕುಡ್ದಂಗೆ ಜೀವನ ಪೂರ್ತಿ ಕುಡ್ದು ಕುಡ್ದು ಹೆಂಡ ಕುಡ್ದು ಕರಳು ಸುಟ್ಟು ಹೋದವನನ್ನು ತಾಂಡೋಗಿ ಚಾಮುಂಡಿ ದೇವಸ್ಥಾನ ಮುಂದೆ ಹಾಕ್ಬಿಟ್ಟು ಚಾಮುಂಡಿ ಕಾಪಾಡವ. ಅರೆ, ಎಷ್ಟು ವರ್ಷ ಕುಡ್ಕೊಂಡು ಬಂದವನು ಚಾಮುಂಡಿ ಹಂಗೆ ಕಾಪಾಡ್ತಾರೆ? ಒಳಗಡೆ ವಿಷ ಕುಡ್ದಿರುವುದು, ಅದು ಕೆಲಸ ಅದು ಮಾಡಲೇಬೇಕು. ಯಾವ ದೇವರು ನಿಮ್ಮನ್ನು ಕಾಪಾಡಲಿಕ್ಕಾಗಲ್ಲ. ಹಾಗಾಗಿ ಬದುಕಿನ ನೆಮ್ಮದಿಯನ್ನು ಎಲ್ಲೋ ದೆಹಲಿ ಹುಡುಕೊಂಡು ಹೋಗೋ ಬುದ್ಧಿ, ಅಯ್ಯೋ ಆ ಹುಡುಗಿಯಲ್ಲಿದೆ, ನಾನು ಅವಳನ್ನು ಪ್ರೀತಿ ಮಾಡಿದ್ರೆ ನನಗೆ ನೆಮ್ಮದಿ ಸಿಗುತ್ತೆ, ಅಯ್ಯೋ ಆ ಹೊಲವನ್ನು ನಾನು ತಗೊಂಡ್ರೆ ನನಗೆ ನೆಮ್ಮದಿ ಸಿಗುತ್ತೆ, ಅಯ್ಯೋ ನಾನು ಆ ಟ್ರ್ಯಾಕ್ಟ್ರಿ ತಗೊಂಡ್ರೆ ನಂಗೆ ನೆಮ್ಮದಿ ಸಿಗುತ್ತೆ ಅನ್ಸೋದು ಹೌದು. ಆದರೆ ಸತ್ಯ ಏನು? ನಿನ್ನ ಅಂತರಂಗದಲ್ಲಿ ನೆಮ್ಮದಿ ಇದೆ. ಪಕ್ಕದ ಮನೆಯವನು ಒಂದು ಟ್ರ್ಯಾಕ್ಟರ್ ತಂದ, ಏನು ಒಳ್ಳೆ ತೆಂಗಿನ ಗಿಡ ಇದ್ದಾವೆ, ತೆಂಗಿನ ಫಸಲು ಅಥವಾ ಅಡಿಕೆ ಫಸಲು, ತೆಂಗಿನ ಫಸಲು ಎಲ್ಲವೂ ಈ ವರ್ಷ ಅವನು ಶ್ರೀಮಂತ ಆಗೋಗ್ಬಿಟ್ಟ. ನನಗೆ ಏನೂ ಇಲ್ಲದ ನನಗೆ ಕುದೀತಾ ಇರ್ತತೆ, ಇವನಿಗೆಲ್ಲ ಆಗ್ಬಿಡ್ತಲ್ಲ, ಇವನು ಎಷ್ಟು ಶ್ರೀಮಂತ ಆಗ್ಬಿಟ್ನಲ್ಲ, ನನಗೇನೂ ಇಲ್ವಲ್ಲ ಈ ವರ್ಷ, ನಾನು ಬಡವನಾಗ್ಬಿಟ್ನಲ್ಲ. ಬಡವ ಆಗಿದ್ದು ಅವನಷ್ಟು ದುಡ್ಡು ನಿನ್ನ ಹತ್ರ ಇಲ್ಲ ಅನ್ನೋ ಕಾರಣಕ್ಕೆ ನೀನು ಬಡವ ಅಲ್ಲ, ಅವನ ಸಿರಿವಂತಿಕೆ ನಿನಗೆ ಈ ರೀತಿ ನೋವು ಕೊಡ್ತಿದೆಯಲ್ಲ, ಇದು ನಿಜವಾದ ಬಡತನ ಅಂತ. ಹಾಗಾಗಿ ನಾವು ನೆಮ್ಮದಿಯನ್ನು ಹುಡುಕ್ತಾ ಪ್ರಪಂಚವನ್ನು ಅಲಿಯೋದಕ್ಕಿಂತ ನಿಮ್ಮ ಮನೆ ಮನೆಯೇ ಮಂತ್ರಾಲಯ, ಮನಸ್ಸೇ ಮಹಾದೇವ. ಎಲ್ಲೂ ಹೋಗಬೇಕಾಗಿಲ್ಲ. ನೀವು ಸದಾಚಾರಿಗಳಾಗಬೇಕು, ಸನ್ನಡತೆ ಉಳ್ಳವರಾಗಬೇಕು. ಲಾಭಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಬುದ್ಧಿ ಬಿಡಬೇಕು. ಧರ್ಮದಲ್ಲಿ ನನಗೇನು ಬರುತ್ತೋ ಅದೇ ಲಾಭ. ಇದು ಜೀರಿಗೆ ಏನು ಎಳ್ಳಷ್ಟಾದರೂ ಪರವಾಗಿಲ್ಲ, ಧರ್ಮದಲ್ಲಿ ನನಗೇನು ಬರುತ್ತೋ ಅದೇ ಲಾಭ. ಹಾಗಾಗಿ ನೆಮ್ಮದಿಯನ್ನು ಹೊರಗೆ ಎಲ್ಲೋ ಯಾವುದೋ ಹೆಣ್ಣಿನ ಸೌಂದರ್ಯದಲ್ಲೋ, ಪರಸ್ತ್ರೀಯಲ್ಲೋ, ಪರಪುರುಷನಲ್ಲೋ ಅಥವಾ ಪರರ ಆಸ್ತಿಯಲ್ಲೋ ಇನ್ಯಾವುದರಲ್ಲೂ ನನಗೆ ಸುಖ ಸಿಗುತ್ತೆ ಅಂತ ಜಗತ್ತನ್ನೆಲ್ಲ ಅಲ್ದು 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 ಕಡೆಗೆ ನೀವು ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತಾಗ ಇನ್ನೇನು ನಿಮ್ಮ ದೇಹದ ಅಂತರಂಗದಿಂದ ಅಥವಾ ನಿಮ್ಮ ದೇಹದಿಂದ ಪ್ರಾಣ ಪಕ್ಷಿ ಆರು ಹೋಗಲಿದೆ. ಆ ಸಮಯಕ್ಕೆ ಅಯ್ಯೋ ನನಗೆ ಸಂತೋಷ ಸಿಗಲೇ ಇಲ್ವಲ್ಲ. ನಿಜವಾದ ಸಂತೋಷ ನಿನ್ನತ್ರನೇ ಇತ್ತು. ಆದರೆ ನೀನು ಯಾವಾಗ ಬಹಿರ್ಮುಖನಾದೋ ಅಥವಾ ಬಹಿರಂಗದಲ್ಲಿ ಅದನ್ನು ಹುಡುಕೋಕೆ ಶುರು ಮಾಡ್ದೋ ಅಂತರಂಗದಲ್ಲಿರುವ ಸತ್ಯವನ್ನು ಮರ್ತೇ ಬಿಟ್ಟಿದ್ದೀರಾ ಅಂತ. ಹಾಗಾಗಿ ನೀವು ಯೋಚನೆ ಮಾಡಿ, ಇವತ್ತು ನಿಮ್ಮ ಗಂಡನನ್ನು ರೀ ನಾಳೆಗೆ ನನಗೆ ಒಡವೆ ಬೇಕು, ರೀ ನಾಳೆಗೆ ಇಂಥ ಸೀರೆನೇ ಬೇಕು, ನನಗೆ ವಾಷಿಂಗ್ ಮಿಷಿನ್ ಬೇಕೇ ಬೇಕು, ಫ್ರಿಡ್ಜ್ ಬೇಕೇ ಬೇಕು ಅಂದರೆ ನಿನ್ನ ಗಂಡನನ್ನು ಸಾಲ ಮಾಡಿಸೋ ಅವನನ್ನು ಮುಳುಗುಸಾದರೂ ಸರಿ ನಿನ್ನ ಆಸೆ ಈಡೇರಿಸ್ಕೊಳ್ತೀಯ ಅನ್ನೋದಾದರೆ ನಿನ್ನ ನೆಮ್ಮದಿ ಇವನ್ನೆಲ್ಲ ತರಿಸ್ಕೊಂಡಿದ್ರಿಂದ ಜಾಸ್ತಿ ಆಯಿತು ಅಂದ್ಕೊಂಡ ಇಲ್ಲ, ನಿನ್ನ ನೆಮ್ಮದಿ ಅವತ್ತಿಂದ ಕಷ್ಟ, ಅವತ್ತಿಂದ ನಿನಗೆ ನರಕ. ಯಾಕೆಂದ್ರೆ ಗಂಡ ಸಾಲ ಸೂಲ ಮಾಡಿ ಅವನನ್ನು ನರಕಕ್ಕೆ ತಳ್ಳಿ ನೀನು ಈ ವಾಷಿಂಗ್ ಮಿಷಿನು ಫ್ರಿಡ್ಜಲ್ಲಿ ಸಂತೋಷ ಕಾಣ್ತೀಯ, ಅವನ ನಾಳಿಕೆ ಇವಳಿಂದ ತಾನೇ ನನ್ನ ಬದುಕು ಹಿಂಗಾಗಿದ್ದು, ಇವಳನ್ನೇ ಮುಗಿಸ್ಬಿಡ್ತೀನಿ ಅಂದರೆ ನಿನ್ನ ನರಕ ಅಲ್ಲಿಂದ ಶುರುವಾಯ್ತಲ್ಲ. ಅವನನ್ನು ಪೀಡಿಸಿ ನಾನು ಸುಖವನ್ನು ಪಡ್ಕೊಳ್ಬೋದು ಅಂದರೆ ಅದು ಸುಳ್ಳು, ಸಾಧ್ಯ ಇಲ್ಲ. ಹಾಗಾಗಿ ಈ ವಿಚಾರದಲ್ಲಿ ನೆಮ್ಮದಿಯನ್ನು ಹೊರಗೆ ಹುಡುಕುವ ಪ್ರಯತ್ನವನ್ನು ಜ್ಞಾನಿಯಾದವನು, ಬುದ್ಧಿವಂತನಾದವನು ಮಾಡುವುದಿಲ್ಲ ಅಂತ.